ಮೌಲಾನಾ ಆಜಾದ್ ಮಾದರಿ ಶಾಲೆ ನಿರ್ಮಾಣದ ಭೂಮಿ ಪೂಜೆ ಸಮಾಜಕ್ಕೆ ಉತ್ತಮ ನಾಗರಿಕರನ್ನು ನೀಡುವಲ್ಲಿ ಶಿಕ್ಷಣದ ಪಾತ್ರ ಮಹತ್ವದ್ದಾಗಿದೆ ಪಾಲಕರು ಮಗುವಿನ ಉತ್ತಮ ಭವಿಷ್ಯಕ್ಕಾಗಿ ಶಿಕ್ಷಣ ಕೊಡಿಸಿ ಎಂದು ಕೃಷಿ ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ್ ಕರೆ ನೀಡಿದರು ಬಸವನ ಬಾಗೇವಾಡಿ ಪಟ್ಟಣದ ತಲಗಿ ರಸ್ತೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆ ನಿರ್ಮಾಣಕ್ಕಾಗಿ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು ಜಾಗತಿಕ ಮಟ್ಟದಲ್ಲಿ ಸುಮಾರು ಎರಡು ನೂರ ಮೂವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಇಂಗ್ಲಿಷ್ ಭಾಷೆಯೇ ಪ್ರಧಾನ ವ್ಯವಹಾರಿಕ ಭಾಷೆಯಾಗಿದೆ ಸರ್ಕಾರ ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಮಕ್ಕಳ ಶಿಕ್ಷಣಕ್ಕಾಗಿ ನೂರು ಮೌಲಾನಾ ಆಜಾದ್ ಆಂಗ್ಲ ಶಾಲೆ ಸ್ಥಾಪನೆಗೆ ಮುಂದಾಗಿದೆ ನಮ್ಮ ಕ್ಷೇತ್ರಕ್ಕೂ ಶಾಲೆ ಮಂಜೂರಿಯಾಗಿದೆ ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೆ ಶಿಕ್ಷಕರು ಶಾಲಾ ಕಟ್ಟಡ ಪ್ರಯೋಗಾಲಯ ಸೇರಿ ಅಗತ್ಯ ಸೌಲಭ್ಯ ಕಲ್ಪಿಸುವುದು ಅಗತ್ಯವಾಗಿದೆ ಮೌಲಾನಾ ಆಜಾದ್ ಶಾಲೆಯಲ್ಲಿ ಎಲ್ ಕೆಜಿಯಿಂದ ಅವರಿಗೆ ಶಿಕ್ಷಣ ನೀಡುತ್ತಿದ್ದು ಇದರ ಸದುಪಯೋಗ ಪಡೆಯಬೇಕೆಂದರು ಇದೇ ಸಮಯದಲ್ಲಿ ಲೋಕನಾಥ್ ಅಗರ್ವಾಲ್ ವೈಎಸ್ ಸೋಮನಕಟ್ಟಿ ಶಬ್ಬೀರ್ ಅಹಮದ್ ನದಾಫ್ ಪ್ರಶಾಂತ್ ಪೂಜಾರಿ ಅಶೋಕ್ ಹಾರಿವಾಳ್ ಸುನಿಲ್ ನಾಯಕ್ ಮೆಹಬೂಬ್ ನಾಯ್ಕೋಡಿ ಅಜೀಜ್ ಭಾಗವಾನ್ ಮತಾಬ್ ಬೊಮ್ನಹಳ್ಳಿ ಮತ್ತು ಸರ್ಕಾರಿ ಅಧಿಕಾರಿಗಳು ಊರಿನ ಮುಖಂಡರು ಉಪಸ್ಥಿತರಿದ್ದರು

ಆಗಿರ್ತಕ್ಕಂಥದ್ದು ಒಂದು ಸಂತೋಷದ ಸಂಗತಿ ಯಾಕೆಂದ್ರೆ ಇಲ್ಲಿ ಮಕ್ಕಳಿಗೆ ಭವಿಷ್ಯದಲ್ಲಿ ಭವಿಷ್ಯ ನಿರ್ವಹಣೆ ಮಾಡ್ಕೊಳ್ಬೇಕಂದ್ರೆ ಸುಸಜ್ಜಿತವಾದಂತ ಶಾಲೆ ಬೇಕು ಕಲಿತಕ್ಕಂತ ಸವಲತ್ತುಗಳು ಬೇಕು ಎರಡು ಇರದೆ ಬಹಳಷ್ಟು ಎಲ್ಲ ಮಕ್ಕಳು ಬೇರೆ ಬೇರೆ ಕಡೆ ಹೋಗದೆ ವಿದ್ಯಾಭ್ಯಾಸನೆ ಬಿಡ್ತಾ ಇದ್ರು ವಿಶೇಷವಾಗಿ ಮುಸಲ್ಮಾನ್ ಮಕ್ಕಳು ಆದ್ರೆ ಇಲ್ಲಿ ಕೇವಲ ಮುಸಲ್ಮಾನ್ ಮಕ್ಕಳು ಅಷ್ಟೇ ಅಲ್ಲ ಬೇರೆವರಿಗೂ ಅಡ್ಮಿಷನ್ ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ ಇಪ್ಪತ್ತೈದು ಪರ್ಸೆಂಟ್ ಬೇರೆ ಮಕ್ಕಳಿಗೂ ಕೂಡ ಇಲ್ಲಿ ಅವಕಾಶ ಇದೆ ಎಪ್ಪತ್ತೈದು ಪರ್ಸೆಂಟ್ ಆ ಸಮಾಜಕ್ಕೆ ನಾವು ಅವಕಾಶ ಕೊಡ್ತಾ ಇದ್ವಿ ಇದರ ಅರ್ಥ ನಮ್ಮ ಆಫೀಸಲ್ಲಿ ಅವ್ರು ಹೇಳಿದ್ರು ಏನೋ ಒಂದು ಕಾಲದಲ್ಲಿ ದೇಶ ವಿಭಜನೆ ಆದರೂ ಕೂಡ ಮೌಲಾನಾ ಆಜಾದ್ ಅಂತ ಹಿರಿಯರು ನಾವು ಹುಟ್ಟಿದ್ದಲ್ಲಿ ಅಲ್ಲೇ ಬೆಳಿಬೇಕು ಅಲ್ಲೇ ಉಳಿಬೇಕು ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿದ್ರು ಅದರಿಂದ ವಿವಿಧತೆಯಲ್ಲಿ ಏಕತೆಯನ್ನು ನಾವು ಉಳಿಸ್ಕೊಂಡು ಬರ್ತಾ ಇದೀವಿ ಅದರಿಂದ ನಾವು ಎಲ್ಲ ಸಮಾಜವನ್ನು ಇಟ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ ನಮ್ಮ ಸಹಕಾರ ನಮಗಿರಲಿ ನಮ್ಮ ಸಹಕಾರ ತಮಗಿರಲಿ ಈ ಊರು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಅಣ್ಣ ಬಸವಣ್ಣನ ಊರಂದರೆ ಒಂದು ಮಾದರಿಯ ಸಾಮರಸ್ಯದ ಬದುಕನ್ನು ಕೊಡ್ತಕ್ಕಂಥ ಊರಾಗಬೇಕು ಅನ್ನೋದು ನನ್ನೆಲ್ಲರ ಆಸೆ ಅದೇ ಥರ ಇವತ್ತು ತಾವು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೆ ತಮಗೂ ಕೂಡ ಕೃತಜ್ಞತೆಯನ್ನು ಹೇಳಿ ಈ ಶಾಲೆ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೂಡಲಿ ಇಲ್ಲಿ ಕಲಿತಕ್ಕಂಥ ಮಕ್ಕಳು ಕೇವಲ ಇಂಜಿನಿಯರು ಡಾಕ್ಟರ್ ಅಷ್ಟೇ ಅಲ್ಲ ಐ ಎ ಎಸ್ ಐ ಪಿ ಎಸ್ಸು ವಿಜ್ಞಾನಿಗಳಾಗಲಿ ಎಲ್ಲರಿಗಿಂತಲೂ ಮೊದಲು ಅವ್ರು ಏನಾಗಬೇಕಂದ್ರೆ ಒಳ್ಳೆಯ ಸಮಾಜದ ಒಬ್ಬ ನಾಗರಿಕನಾಗಲಿ ಅಂತೇಳಿ ನನ್ನ ಅಂಥ ಒಂದು ಮನಸ್ಥಿತಿಯನ್ನು ಮಕ್ಕಳು ಉದ್ಭವ ಮಾಡಿಕೊಂಡು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನಮಗೆಲ್ಲರಿಗೆ ಶುಭವನ್ನು ಕೋರಿ ಈ ಕಾರ್ಯಕ್ರಮ ಬಾಳೆ ಬಚ್ಚ ಬಚ್ಚ ದಾಖಲು के दूर है उसके इंतज़ाम बहुत हो जाएगा समझे क्या इसलिए मैं अल्लाह ताला से दुआ करता हूँ कि अल्लाह तबारक को हम सबको इस स्कूल में बढ़ चढ़ करके हिस्सा लेने की तोफ़ी अता फरमाए अल्लाह ताला से दुआ है कि अल्लाह तबारा को हम सबको इस स्कूल में ज़्यादा से ज़्यादा जान माल लगाने की तोफ़ी अतः फरमाए आमिनसु मामिन वखर दवाना अलहदुल من الشيطان الرجيم بسم الله الرحمن الرحيم اقرا باسم ربك الذي خلق خلق الانسان من علق اقرا وربك الاكرم الذي علم بالقلم علم الانسان ما لم يعلم